I am wrong, I will apologize. If I'm not, I won't.
ಧಿಕ್ಕಾರ! Kannada ವಿರೋಧಿ ಕಮಲ್ ಹಾಸನ್ಗೆ ಹೇಳಿ ಧಿಕ್ಕಾರ! ಕ- ಕನ್ನಡ ವಿರೋಧಿ ಕಮಲ್ ಹಾಸನ್ಗೆ ಹೇಳಿ ಧಿಕ್ಕಾರ! ರಾಜ್ಯ ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆ ಸಂಘಟನೆಯ ಎಲ್ಲಾ ಹೋರಾಟಗಳಿಗೂ ಜಯವಾಗಲಿ, ಜಯವಾಗಲಿ.
ಹಬ್ಬ ಅಂತ ಮಾಡಲ್ಲ, ಮಲಯಾಳಂ ಅಲ್ಲಿ ಮಲಯಾಳಂ ಹಬ್ಬ ಅಂತ ಮಾಡಲ್ಲ. ಆದ್ರೆ ನಾವು ಕನ್ನಡದ ಹಬ್ಬವನ್ನ ಕನ್ನಡ ರಾಜ್ಯೋತ್ಸವ ಅಂತ ಆಚರಣೆ ಮಾಡುವಂತ ಇತಿಹಾಸ ಇರುವಂತದ್ದು ನಮ್ದು. ಆಮೇಲೆ ಕಮಲ್ ಹಾಸನ್ಗೆ ಯಾವಾಗ ಯಾವಾಗ ತನ್ನ ನಟನೆಯ ಚಿತ್ರಗಳ ಮಾರುಕಟ್ಟೆ ಮೌಲ್ಯ ಇರಲ್ಲ, ಅವಾಗ ಈ ರೀತಿ ಹೇಳಿಕೆಯನ್ನು ಕೊಡ್ತಾನೆ. ಯಾಕಂದ್ರೆ ಆತನ್ಗೆ ಜೀವನ ಕೊಟ್ಟಿದ್ದೇ ನಮ್ಮ ಕನ್ನಡ ಚಿತ್ರರಂಗ. ಅ- ಅದಾಗಿ ಆಮೇಲೆ ಒಂದ್ ಸ್ವಲ್ಪ ಬೆಳ್ಕೊಂಡ್ರು, ತಿರ್ಗಾ ಅಲ್ಲಿ ಮಾರುಕಟ್ಟೆ ಮೌಲ್ಯ ಇಲ್ಲ ಅಂದ ಮೇಲೆ ಮತ್ತೆ ಕನ್ನಡ ಚಿತ್ರರಂಗಕ್ಕೆ ಬಂದು ಒಂದೆರಡು ಕನ್ನಡ ಚಿತ್ರದಲ್ಲಿ ನಟನೆ ಮಾಡಿ ಮತ್ತೆ ಹೆಸರು ತಗೊಂಡ್ರು. ಈಗ ಮತ್ತೆ ವ್ಯಾಲ್ಯೂ ಇಲ್ಲ. ಹಂಗಾಗಿ ಮತ್ತೆ ಇನ್ನ ಇಲ್ಲಿ ಯಾರು ಬಂಡವಾಳ ಹಾಕಿ ಫಿಲಂ ತೆಗಿತಾ ಇಲ್ಲ. ಇಂಥ ಹೇಳಿಕೆ ಕೊಟ್ರೆ ಎಲ್ರಿಗೂ ಗೊತ್ತಾಗುತ್ತಲ್ಲ ಕಮಲ್ ಹಾಸನ್ ಇನ್ನ ಬದುಕಿದ್ದಾನೆ ಅಂತ ಹೇಳ್ಕೊಳೋದಿಕ್ಕೆ. ಆತನ್ಗೆ ತನ್ನ ಕುಟುಂಬವನ್ನ ರಕ್ಷಣೆ ಮಾಡ್ಕೊಳೋದಾಗ್ಲಿ, ತನ್ನ ಹೆಂಡತಿ ಮಕ್ಕಳನ್ನ ಸಾಕೋಣ ಅಂತ, ಯಾಕಂದ್ರೆ ವೈಯಕ್ತಿಕವಾಗಿ ನಾವು ಮಾತಾಡಬಾರ್ದು. ಆತನಿಗೆ ಒಂದು ತಾಕತ್ತು ಇಲ್ದಿರೋ ಅಂತ ಮನುಷ್ಯ ಒಂದು ನಾಡಿನ ಬಗ್ಗೆ, ಒಂದು ಭಾಷೆ ಬಗ್ಗೆ ಮಾತಾಡ್ತಾನೆ. ನನಗೆ ಎಲ್ಲ ಗೊತ್ತು, ಇದ್ರ ಬಗ್ಗೆ ವೇದ ಮೇಧಾವಿ ಹೇಳಿದ್ದಾರೆ ಅಂತ ಹೇಳಿ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಯಾವ ಮೇಧಾವಿ ಹೇಳಿದ್ದಾರೆ, ಯಾರನ್ನ ಹೇಳಿದಾರೋ ಅವ್ರನ್ನೂ ಅವ್ರು ಕರ್ಕೊಂಬಂದು ಕುಂಡ್ರಸ್ಕೊಬೇಕು.
ಅಲ್ಲ, ಆಮೇಲೆ ಇನ್ನೊಂದು ಹೇಳೋ ಅವನಿಗೆ, ನಾವು ಬಳಸ್ತಕ್ಕಂತ ಆರ್ ಬಿ I note ಏನಿದೆ, ಇಡೀ ಭಾರತ ದೇಶದಲ್ಲೇ ಇದು ಚಲಾವಣೆ ಇರುವಂತ ಒಂದು ನೋಟು.
ಹಂಗಾಗಿ ಆ ಭಾಷೆನಲ್ಲೂ ನಾಲ್ಕನೇ ಸ್ಥಾನದಲ್ಲಿ ಕನ್ನಡ ಕಾಣಿಸ್ತಾ ಇದೆ, ಎಲ್ಲೂ ತಮಿಳಿಲ್ಲ, ಬೇರೆ ಭಾಷೆ ಇಲ್ಲ.
ಜಗತ್ತಲ್ಲಿ ಜಗತ್ತಲ್ಲಿ ನಾಲ್ಕನೇ ಸ್ಥಾನದಲ್ಲಿದೆ ನಮ್ಮ ಕನ್ನಡ, ನಾಲ್ಕನೇ ಸ್ಥಾನದಲ್ಲಿದೆ.
ಹಾಗಾಗಿ
ಆ ತಮಿಳು ಭಾಷೆ ಹದಿನಾಲ್ಕನೇ ಸ್ಥಾನದಲ್ಲಿದೆ. ಅವನ ಯೋಗ್ಯತೆಗೆ ಮಣ್ಣಾಕ ಇಲ್ಲೇ ಗೊತ್ತಾಗುತ್ತೆ ನಿನ್ನ ಭಾಷೆ ಏನು, ನಮ್ಮ ಯೋಗ್ಯತೆ ಏನು ಅಂತ. ಅವಿವೇಕಿ ತರ ಮಾತಾಡ್ತಾ ಇದ್ದಾನೆ ಆ ಕಮಲ್ ಹಾಸನ್. ಕನ್ನಡ ವಿರೋಧಿ ಕಮಲ್ ಹಾಸನ್ಗೆ ಏ ಧಿಕ್ಕಾರ!
ಧಿಕ್ಕಾರ, ಧಿಕ್ಕಾರ.
ಕನ್ನಡ ವಿರೋಧಿ ಕಮಲ್ ಹಾಸನ್ಗೆ ಏ ಧಿಕ್ಕಾರ!
ಆತ್ಮೀಯರೇ, ಏನು ರಾಜ್ಯ ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆಯ ವತಿಯಿಂದ ತಮಿಳು ನಟ ಕಮಲ್ ಹಾಸನ್ ನೀಡಿರುವಂತಹ ಹೇಳಿಕೆಯನ್ನ ಇವತ್ತು ವಿರೋಧಿಸ್ತಾ ನಾವು ಈ ಹೋರಾಟವನ್ನ ನಾವು ಹಮ್ಮಿಕೊಂಡಿದ್ದೀವಿ.
ಈ ಸಂದರ್ಭದಲ್ಲಿ ತಮಿಳುನಾಡಿನ ನಟ ಕಮಲ್ ಹಾಸನ್ ಅರೆ ಹುಚ್ಚ ಅಲ್ಲ, ಅವನು ಪೂರ್ತಿ ಹುಚ್ಚ. ಒಂದಲ್ಲ ಒಂದು ರೀತಿಯಲ್ಲಿ ಅವನು ಬಾಲಿಶವಾಗಿರುವಂತಹ ಹೇಳಿಕೆಗಳನ್ನ ನೀಡ್ಕೊಂಡೇ ಬರ್ತಾ ಇದ್ದಾನೆ. ಕನ್ನಡ ನಾಡಿನಲ್ಲಿ ಹೇಳ್ಬೇಕು ಅಂದ್ರೆ ಅತಿ ಹೆಚ್ಚು ಅವನ ಚಲನಚಿತ್ರಗಳು ಪ್ರದರ್ಶನ ಆಗೋದು ನಮ್ಮ ಕರ್ನಾಟಕದ ಬೆಂಗಳೂರಲ್ಲಿ. ಇಲ್ಲಿ ಕನ್ನಡಿಗರ ಅನ್ನವನ್ನ ತಿಂತಾ ಇದ್ದಾನೆ ಅವನು. ಆದ್ರೆ ಕನ್ನಡಿಗರ ವಿರುದ್ಧವೇ ಏಸಿಗೆ ತಿನ್ನುವಂತ ಒಂದು ಮಾತನ್ನ ಅವನು ಮಾತಾಡಿದ್ದಾನೆ. ಇದು ನಾವು ಕಡಾಖಂಡಿತವಾಗಿ ಖಂಡಿಸ್ತಾ ಇದ್ದೀವಿ. ಅವನು ಹೇಳ್ತಾನೆ, ನಾನ್ ತಮಾಷೆಗೆ ಹೇಳಿದ್ದು ಅಂತ ಹೇಳ್ಬಿಟ್ಟು. ಹಾಗೂ ನಾವು ಹಾಗೆ ಹಾಗೆ ಮಾಡೋಣ, ಬೆಂಗಳೂರು ಬಂದಾಗ ನಾವು ಒಂದು ಎಕಡ ತಗೊಂಡು ಹೊಡೆಯೋಣ ತಮಾಷೆಗೆ ಅಂತ ನಾವು ಹೇಳೋಣ, ಏನ್ ತೊಂದರೆ ಏನಿಲ್ಲ. ನಮ್ಮ ಹೆಣ್ಮಕ್ಳ ಕೈಯಲ್ಲಿ ಪರಕೇನು ಚಪ್ಪಲಿ ತಗೊಂಡು ಹೊಡ್ಸೋಣ, ನಾವು ತಮಾಷೆಗೆ ಅಂತ ಹೇಳೋಣ. ಅಂತ ಒಂದು ವ್ಯಕ್ತಿತ್ವ, ಹುಚ್ಚನ ವ್ಯಕ್ತಿತ್ವ ಇಟ್ಕೊಂಡಿರುವಂತವನು ಕಮಲ್ ಹಾಸನ್. ಹೇಳ್ಬೇಕು ಅಂತಂದ್ರೆ ನಾವು ಬರೀ ಪರದೆಯ ಮೇಲೆ ಮಾತ್ರ ಕಮಲ್ ಹಾಸನ ಅಸಲಿ ಗುಣವನ್ನ ನಾವು ನೋಡ್ತಾ ಇದ್ದೀವಿ. ಏನು ಒಳ್ಳೆ ಚಲನಚಿತ್ರ ನಟ ಅಂತ ಹೇಳ್ಬಿಟ್ಟು. ಆದ್ರೆ ಕೂಲಂಕುಷವಾಗಿ ಅವನ ಬಗ್ಗೆ ತಿಳ್ಕೊಳ್ತಾ ಹೋದ್ರೆ ಅವನಷ್ಟು ಕ್ರೂರ ವ್ಯಕ್ತಿ ಯಾರು ಇಲ್ಲ.
ಕನ್ನಡ ಭಾಷೆಯಿಂದ ಕನ್ನಡ ಹುಟ್ಟಿಸುವಂತ ಒಂದು ಹೇಳಿಕೆಯನ್ನ ತೀವ್ರವಾಗಿ ಮಾತಾಡಿದ್ದಾರೆ. ಹೀಗಾಗಿ ನಮ್ಮ ರಾಜ್ಯ ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆಯ ವತಿಯಿಂದ ನಾವು ಅವರ ಹೇಳಿಕೆಯನ್ನು ಖಂಡಿಸುತ್ತಾ ಮಾನ್ಯ ತಹಸೀಲ್ದಾರ್ ಹಾಗೂ ಕರ್ನಾಟಕ ರಾಜ್ಯ ಮುಖ್ಯ ಕಾರ್ಯದರ್ಶಿಗಳಿಗೆ ಮತ್ತು ಅವರಿಗೆ ನಮ್ಮ ರಾಜ್ಯ ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಇನ್ನು ಮುಂದೆ ಕರ್ನಾಟಕ ರಾಜ್ಯದಲ್ಲಿ ತಮಿಳು ಚಿತ್ರಗಳನ್ನ ಯಾವುದೇ ಕಾರಣಕ್ಕೂ ಬಿಡುಗಡೆ ಮಾಡಬಾರ್ದು ಅಂತ ಹೇಳಿ, ಹಾಗೆ ನಮ್ಮ ಕನ್ನಡಿಗರ ನೆಲ ಜಲ ಭಾಷೆ ನೆಲ ಜಲ ಭಾಷೆ ಗಡಿ ವಿಚಾರದಲ್ಲಿ ಪದೇ ಪದೇ ಖ್ಯಾತೆ ತೆಗೆಯುವಂತಹ ಈ ತಮಿಳು ಚಿತ್ರಗಳನ್ನ ಖಂಡಿತ ಮುಂದಿನ ದಿನಗಳಲ್ಲಿ ನಮ್ಮ ಕರ್ನಾಟಕದಲ್ಲಿ ಬ್ಯಾನ್ ಮಾಡಬೇಕು ಅಂತ ತಹಸೀಲ್ದಾರ್ ಹಾಗೂ ಮುಖ್ಯ ಕಾರ್ಯದರ್ಶಿಗಳಿಗೆ ನಾವು ಮನವಿ ಪತ್ರವನ್ನು ಕೊಡ್ತಾ ಇದ್ದೇವೆ. ಇದರ ಬಗ್ಗೆ ನಾವು ಎರಡು ಮಾತನಾಡಬೇಕು.